ಹಾಯ್, ನಮಸ್ತೆ, welcome back to Kiran Varsha YouTube channel. ಇವತ್ತು ಸಂಡೇ, ವೀಕೆಂಡ್ ಹಾಲಿಡೇ ಐತಿ ನಮ್ಮೆಲ್ಲರಿಗೂ. ಟೈಮ್ ಮೋಸ್ಟ್ ಪ್ರಾಬ್ಲಿ ಸೆವೆನ್ ಆಗಿರ್ಬೋದು. ಆಲ್ರೆಡಿ ನಾವು ಎದ್ದು ರೆಡಿ ಆಗಿವಿ. ಯೂಶ್ವಲಿ ಸಿಕ್ಸ್ ತರ್ಟಿ ಸೆವೆನ್ ಅಂದ್ರೆ ನಾವು ಇನ್ನೂ ಮಕ್ಕೊಂಡಿರ್ತೀವಿ. ಬಟ್ ಇವತ್ತು ಯಾಕೆ ಅಷ್ಟು ಜಲ್ದಿ ರೆಡಿ ಆಗಿವಿ ಅನ್ನೋದು ನಿಮ್ಗೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇವ್ರು ಇನ್ನೂ ರೆಡಿ ಆಗಿರೋ ಇಲ್ಲೋ ನೋಡೋಣ ಬರ್ರಿ. ಆಯ್ತಿಲ್ವಾ?
ರೆಡಿ.
ನಮ್ಮ ಗಾಡಿ ಮುಂದೆ ಹೋಗಂಗಿಲ್ಲ, ನೀ ಚಾ ಕೊಡುತನ.
ಚಾ ಇಟ್ಟೇನ್ರಿ.
ಚಾ ಇಟ್ಟಾಳಂತ ನೋಡೋಣ ಬರ್ರಿ. ಎಲ್ಲೈತೆ ನಿನ್ ಚಾ? ಓಕೆ, ಹಾಕೊಡು ಮತ್ತೆ, ಟೈಮ್ ಆಗೈತಿ. ಅಂದಂಗ ನಾವ್ ಎಲ್ಲ ಹೊಂಟೀವಿ ಇವತ್ತ?
ಭಾಳ ದಿನದಿಂದ ಹೋಗ್ಬೇಕು ಅನ್ಕೊಳಕತ್ತಿದ್ವಲ್ಲ.
ಎಲ್ಲಿ?
Most viral Instagram restaurant.
ಎಲ್ಲ ಬಿಟ್ಟು ಇವತ್ತು ಯಾಕೆ ಅಂದಂಗ?
ಸಂಡೇ ನಾವು ಯಾವಾಗೂ ಎಲ್ಲರ ಬ್ರೇಕ್ಫಾಸ್ಟ್ ರೈಡ್ ಹೋಗ್ತಿರ್ತೀವಲ್ಲ, ಇವತ್ತು ರೈಡ್ ಅಲ್ಲ, ಇಲ್ಲೇ ಇನ್ ಬೆಂಗಳೂರು ರೈಡ್ ಇವತ್ತು.
ಹ್ಮ್. ಹ್ಮ್
ತಗೋರಿ.
ಕಮ್ಮಿ ಮಾಡೋಣ ಸ್ವಲ್ಪ. ಗೈಸ್, ಇದೇನು ಚಾ ಕುಡಿದು ಬಿಟ್ಟದ್ದು ಹೊಟ್ಟೆ ಒಳಗೆ ಕುಡಿಯತ್ತೀರ ಅನ್ಕೋಬೇಡ್ರಿ. ನಾ ಚಾ ಕುಡಿಯೋದು ಇಷ್ಟ, ಆದ್ರೇನ ಒಂದು ತ್ರೀ ಫೋರ್ ಟೈಮ್ಸ್ ಕುಡಿ. ಬರ್ರಿ ಚಾ ಕುಡಿಯೋಣ. ಸಕ್ಕರೆ ಹೆಚ್ಚಾಗೈತ್ಲೇ. ಹ್ಞೂ ಇದೇನು ಇವಾಗ ಟ್ರೆಂಡ್ ಆಗಿದ್ದ ಹೋಟೆಲ್ ಏನಲ್ಲ, ಭಾಳ ದಿನದಿಂದ ಸಿಕ್ಕಾಪಟ್ಟೆ ಜನ ಆಲ್ರೆಡಿ ಹೋಗ್ಯಾರ, ತಿಂದಾರ, ರಿವ್ಯೂಸು ಹೇಳ್ಯಾರ. ನಾವು ಹೋಗಿರ್ಲಿಲ್ಲ, ಹೆಂಗೈತೆ ನೋಡೋಣ ಇವತ್ತು, ಹೆಂಗೂ ಫ್ರೀ ಇದ್ವಾ, ಹೆಂಗೈತೆ ನೋಡೋಣ ಅಂತೇಳಿ ಹೋಗ್ಬೇಕು ಅನ್ಕೊಂಡಿವಿ. ನಿಮಗೂ ತೋರಿಸ್ತೀವಿ ನೋಡುವಂತ್ರೆ. ನಾ ಮುಂದೆ ಹೋಗಿ ಗಾಡಿ ತೆಗಿತಿರ್ತೀನಿ, ಡೋರ್ ಹಾಕೊಂಬರ್ತಿ. ಹಾ ಬರ್ರಿ. ಕೀ ತೆಗ್ದಿಲ್ಲಿನ? ಕೀ ಕೊಡವಿ. ಹ್ಮ್
All set, ready.
ಹ್ಮ್ ಹತ್ತವಿ Patna. Okay guys, let's go. Petrol blink ಆಗತ್ತತಿ, petrol stocks ತಡಿ. Petrol two thousand
Normal power sir.
normal.
ದಾನು, ನೀ ರಾಮೇಶ್ವರಂ ಕೆಫೆಗೆ ಹೋಗಿಯಲ್ಲ, ಏನೇನ್ ಟ್ರೈ ಮಾಡಿ ನೀನಲ್ಲಿ?
ಏನೇನ ಫಸ್ಟ್ ಎಷ್ಟ್ ಸರ ಹೋಗಿನಿ ಅಂದಂಗ?
ನಾ ಒಂದ್ ಫೋರ್ ಫೈವ್ ಟೈಮ್ಸ್ ಹೋಗಿಲ್ಲ.
Four five times?
ಹ್ಮ್.
ಅದ್ನೇನ್ ನಾರ್ಮಲ್ ಉಡುಪಿ ಉಪಚಾರ ಅನ್ಕೊಂಡ್ ಏನ್ಲೆ?
ಏ, ಅಂದ್ರ ಅದ್ ನನ್ ಪಿ ಜಿ ಕಡೆ ಸಮೀಪ ಐತ್ಲಾ ಅದ.
ಸಮೀಪ ಐತೆ.
ಹಾ.
ನಾವ್ ಎಷ್ಟ್ ವರ್ಷ ಆದ್ರೂನು ಇದ ಫಸ್ಟ್ ಟೈಮ್ ಹೋಗೋದು.
ಹೌದಾ?
ಹೋಗ್ಬೇಕ್ ಹೋಗ್ಬೇಕ್ ಅನ್ಕೊಂಡ್ ಅನ್ಕೊಂಡ್ ಈಗ ಮುಹೂರ್ತ ಬಂದೈತ್ ಅದಕ್.
ಹ್ಮ್ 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 ಹ್ಮ್.
ಅದು ಮತ್ ನಿನ್ ಜೊತೆನ ಹೊಂಟಿವ್ ನೋಡು.
ಆದ್ರ ನಾ ನಾ ಹೋಗಿದ್ದ ಅಲ್ಲಿ
ಎಲ್ಲಿ?
ರಾಜಾಜಿನಗರ್.
ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಹತ್ರ ಐತ್ಲಾ, ಅಲ್ಲಿ ಹೋಗಿನಿ ಈಗ.
ಹ್ಮ್.
ಓರಿಯನ್ ಮಾಲ್ ಕಡೆ
ಹ್ಮ್.
ಹಾ.
ಇದೇನೈತಲ್ಲ ಜೆ ಪಿ ನಗರದ, ಇದ ಫಸ್ಟ್ ಬ್ರಾಂಚ್ ಅಲ್ಲ ಅಲ್ಲ ರೀ?
ಇರ್ಬೋದು, ನನಗೂ ಅಷ್ಟ ಐಡಿಯಾ ಇಲ್ಲ. ಅಂದಾಗ ನೀ ಏನೇನ್ ತಿಂದು ಹೇಳಿಲ್ಲಲ್ಲ.
First of all, my favourite masala dosa, ghee podi idli ತಿಂದೇನಿ, ಪುಳಿಯೋಗರೆ ತಿಂದೇನಿ.
ಏಳು ಗಂಟೆ ಆತಂದ್ರ ಶುರು ಆಗ್ಬಿಡ್ತತ್ ನೋಡ್ಲೆ ಟ್ರಾಫಿಕ್.
ಹ್ಮ್. ಇನ್ನ ಎಷ್ಟ್ ದೂರ ಐತ್ರಿ?
ತರ್ಟಿ ಮಿನಿಟ್ಸ್ ತೋರ್ಸತತಿ, ಆದ್ರ ಮ್ಯಾಪ್ ಒಳಗ ತೋರ್ಸೋ ಟೈಮ್ ಒಳಗ ನಾವ್ ರೀಚ್ ಆಗಂಗಿಲ್ಲ. ಬಂದ್ವಿ ನಾವು ಜೆ ಪಿ ನಗರ. ಏ ಅಂದಂಗ ನೀ ಮತ್ತಾರ ಮನಿ ಐತ್ಲಾ ಇಲ್ಲಿ?
ಮನೆಗ್ ಹೋಗುನು?
ಹೋಗಿದ್ವಿ ಕರೆ, ಈಗ ಟೈಮ್ ಏಳುವರೆ ಆಗೈತಿ. ಮುಂಜಾನೆ ಹೋಗಿ ನಾವ ಬಾಗ್ಲ ತೆಗೆದಾಕೈತಿ ನೋಡ ಅವ್ರದ್ದು.
ಅತ್ತಿರಿ, ನಮ್ಮ ಅತ್ತಿ ಇಲ್ಲಿ ತನ ಬಂದ ಮನಿಗ್ ಬಂದಿಲ್ಲ ಅನ್ಕೊಂಡ್ಬಿಡ್ತಾರ ಮತ್ತ. ಅದಕ್ಕ ಏನ್ ಅನ್ಕೊಳಕ್ ಹೋಗ್ಬೇಡ್ರಿ, ನೆಕ್ಸ್ಟ್ ಟೈಮ್ ಬರ್ತೀನಿ.
ಬಂತ್ ಅನ್ಸತ್. ಓಕೆ ಗೈಸ್, ಫೈನಲಿ ನಾವು ಇನ್ಸ್ಟಾಗ್ರಾಮ್ ವೈರಲ್ ಬ್ರೇಕ್ಫಾಸ್ಟ್ ಹೋಟೆಲ್ ಬಂದೀವಿ. ಹೆಂಗೈತಿ ನೋಡೋನು.
Let's go.
Let's go. This is the Rameshwaram Cafe. ನಾವು ಜಲ್ದಿ ಬಂದಿವಿ, ಲೇಟ್ ಆತಂದ್ರ ಆಮೇಲೆ ಬಹಳ ರಶ್ ಇರುತ್ತಂತ. ಬನ್ನಿ.
ಫೇಮಸ್ ಗೀ ಪುಡಿ ಇಡ್ಲಿ ಇರ್ಬೋದು,
ಯಾವ್ದೋ ಗೀ ಪುಡಿ ಇಡ್ಲಿನಾ?
ತುಪ್ಪ ಅಂತಾರ.
ಆಯ್ತು, ನೆಕ್ಸ್ಟ್.
ಅದ್ ಬಿಟ್ರ ದೋಸಾ.
ಸರಿ ಆಯ್ತು ಬಾ. ಮೇಡಮ್, ಒಂದ್ ಪ್ಲೇಟ್ ಗೀ ಪುಡಿ ಇಡ್ಲಿ, ಆಮೇಲೆ ಒಂದು ಬಟರ್ ಮಸಾಲ ದೋಸೆ, ಆಮೇಲೆ ಒಂದ್ plate idli.
Two nine.
Ghee pudi idli ninety rupees, masala dosa one forty two rupees.
Okay guys, famous ghee pudi idli ನೋಡೋಣ ಹೆಂಗೈತಿ. ಸಿಕ್ಕಾಪಟ್ಟೆ ಗೀ ಹಾಕಿರೋದ್ರ ಮೇಲೆ. ಇಲ್ಲಿ ನೋಡ್ಬೋದು ನೀವು. ಬೈ ಬರೀ ಒತ್ತಿದ್ರೆ ಸಾಕು,
ಯವ್ವ, ತುಪ್ಪ ತುಪ್ಪ ಬಾಳ ಅನ್ಸತೈತಿ.
ಒತ್ತಿದ್ರೆ ತುಪ್ಪ. ಚಲೋ ಐತಿ, ಇಲ್ಲ ಅನ್ನಂಗಿಲ್ಲ, ಇಲ್ಲ ಟೇಸ್ಟ್ ಐತಿ.
ಬಟ್ ತುಪ್ಪ ತುಪ್ಪ ಫೀಲ್ ಐತಿ.
ಮನ್ಯಾಗ ಇಡ್ಲಿ ತಗೊಂಡು ಸಿಕ್ಕಾಪಟ್ಟೆ ತುಪ್ಪ ಹಾಕಿ ಮ್ಯಾಗ ಶೇಂಗಾ ಚಟ್ನಿ ಹಾಕಿದ್ರು ಇದ ಟೇಸ್ಟ್ ಬರುತ್ತ ಇಡ್ಲಿದ. ಬಟ್ ಚಟ್ನಿ ಮಾತ್ರ taste. Next item butter masala dosa.
ಏನ್ರಿ ಸೈಜ್ ಇಷ್ಟ ಸಣ್ಣದೈತಿ.
Normal
Normal dosa.
guys, idli ಚೆನ್ನಾಗಿತ್ತು, ದೋಸಾ ನಾರ್ಮಲ್. ಬಟರ್ ಮಸಾಲ ತಗೋ ದೋಸೆ ಎಲ್ಲ ತಗೊಂಡ್ರೆ ಹೆಂಗಿರುತ್ತೆ ಹಂಗೈತಿ.
ನಮ್ ಜಿಜು ಪುನಾಯಿಂದ್ರ ಬಂದಿದ್ರಲ್ಲ, ಅವ್ರ ಇನ್ಸ್ಟಾಗ್ರಾಮ್ ಹ್ಮ್ ಅವ್ರ ಇನ್ಸ್ಟಾಗ್ರಾಮ್ ವಿಡಿಯೋಸ್ ನೋಡಿ ನೋಡಿ ಬಂದಾಗ ರಾಮೇಶ್ವರ್ ಕೆಫೆ ಹೋಗಬೇಕಂತಂದ್ ಹೋಗೋ ದಿನ ಮಿಸ್ ಮಾಡ್ಲಾರ್ದ ತಿಂದ್ ಮತ್ ಎಲ್ಲಾರ್ನು ಅಮ್ಮ ಡ್ಯಾಡಿನ ಎಲ್ಲಾರ್ನು ಕರ್ಕೊಂಡ್ ಬಂದಿದ್ರ.
ಹಾ, ಲಾಸ್ಟ್ ಟೈಮ್ ಬಂದಾಗ. ಹ್ಮ್ ಹ್ಮ್ ಹ್ಮ್
ಬಂದ್ ತಿಂದ್ ಹೋಗ್ಯಾರ.
ಇಲ್ಲಿ ರಾಮೇಶ್ವರಂ ಕೆಫೆ ಪುನಾ ಒಳಗೆ ಸದ್ಯಕ್ಕೆ ಫೇಮಸ್ ಐತಿ. ಅಲ್ಲಿಂದ ಜನ ಬಂದು ಇಲ್ಲಿ ಬಂದು ತಿಂದು ಹೋಗ್ತಾರಂತ. ನಾವ್ ಇಲ್ಲೇ ಇದ್ದು ಇವತ್ತು ಬಂದೀವಿ. ತಿಂದ್ ಮುಗಿಸ್ತೀವಿ, ಆಮೇಲೆ ಸಿಗೋಣ. ಆಯ್ತಾ, ಹೋಗೋಣ?
ರೀ ಬಾಯೆಲ್ಲ ತುಪ್ಪ ತುಪ್ಪ ಅನ್ಸಾತೈತಿ, ಒಂದ್ ಕಾಫಿ ತಗೊಂಬರ್ಲಾ?
ಕಾಫಿ ಬೇಕಾ? ಸರಿ ಗೈಸ್, ಒಂದ್ ಕಾಫಿ ತಗೊಂಬರ್ತೇನೆ. ಓಕೆ ಗೈಸ್, ಆಯ್ತು, ಬ್ರೇಕ್ಫಾಸ್ಟ್ ನಮ್ದು ಮುಗೀತು, ಹೊಂಟೀವಿ ಈಗ. ಹೆಂಗಿತ್ತು ಆಮೇಲೆ ಹೇಳ್ತೀನಿ. ನಾ ನನ್ನ ಫೋನ್ ಗಾಡಿ ಒಳಗೆ ಬಿಟ್ಟು ಹೋಗಿದ್ನಿ, ಅಲ್ಲಿ ಹೋದ್ಮೇಲೆ ನೆನಪಾಯ್ತು. ಸೊ ಇನ್ನೇನು ಹೊಳ ಬರೋದು ಅಂತ ಹೇಳಿ ನಮ್ದು ಅನು ಕಡೆಯಿಂದ ಬ್ರೇಕ್ಫಾಸ್ಟ್ ಸ್ಪಾನ್ಸರ್ ಆಗೈತಿ ಇವತ್ತು. ಈಗ ರಿವ್ಯೂ ಅಂತಲ್ಲ, ಬಟ್ ನಮಗೇನು ಅನಿಸ್ತು ಅನ್ನೋದು ನಾ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಏನಂದ್ರ, ಗೀ ಪುಡಿ ಇಡ್ಲಿ ಗೀ ಪುಡಿ ಇಡ್ಲಿ ಏನಿತ್ತಲ್ಲ ಅದು ಚಲೋ ಇತ್ತು. ಆದ್ರೆ ಏನೋ ಸ್ವಲ್ಪ ಜಾಸ್ತಿ ಗೀ ಇತ್ತು, ಬಟ್ it's okay, ತಿನ್ಬೋದು, ಹಂಗೇನಿಲ್ಲ. ದೋಸಾ ದೋಸಾ ಇದಕ್ಕಿನ ಬೆಸ್ಟ್ ನಮ್ಮ ಮನೆ ಕಡೆ, ಇದಕ್ಕಿನ ಬೆಸ್ಟ್ ನಮ್ಮ ಮನೆ ಕಡೆ ಸಿಗ್ತೈತಿ.
ಅಂದ್ರೆ ಇಷ್ಟ ಹೈಪ್ ಆಗುವಂಗ ಏನು ನನಗೇನ್ ಟೇಸ್ಟ್ ಅನಿಸ್ಲಿಲ್ಲ. ಓಕೆ, ಚಲೋ ಐತಿ, ಇಲ್ಲ ಅನ್ನಂಗಿಲ್ಲ, ಬಟ್ ಅಂದ್ರೆ ಒಂದ್ಸಲ ತಿನ್ ತಿನ್ಬೋದು ಅಷ್ಟ, ನನಗೆ ಹಂಗ ಅನಿಸ್ತು. ಇನ್ನೊಂದೇನ್ ಗೊತ್ತನ, ನಾವ್ ಏನ್ ಬ್ರೇಕ್ಫಾಸ್ಟ್ ಐತ್ಲಾ ಅದ ಆಲ್ಮೋಸ್ಟ್ ಡಬಲ್ ಪ್ರೈಸ್ ಇತ್ತು ಎಲ್ಲಾ ಕಡೆ ಕಂಪೇರ್ ಮಾಡಿದ್ರ.
ಹ್ಮ್
ಅದು ಪ್ರಾಬ್ಲಮ್ ಅದಲ್ಲ, ಏನಂದ್ರ ಅಷ್ಟು ಡಬಲ್ ಪ್ರೈಸ್ ಕೊಟ್ಟ ಹೊರಗ್ ನಿಂತು ತಿನ್ನೋದೈತ್ಲ, ಅದು ಪ್ರಾಬ್ಲಮ್.
ಹ್ಮ್ ಸೆಲ್ಫ್ ಸರ್ವಿಸ್ ಅದ.
ಸೆಲ್ಫ್ ಸರ್ವಿಸ್ ಆಯ್ತು, ಒಂದ್ ಎರಡು ಚೇರ್ನು ಹಾಕಿಲ್ಲ ಅವ್ರು, ನಾರ್ಮಲ್ ಆಗಿ ಸೈಡ್ನು ಚೇರ್ಸ್ ಹಾಕಿಲ್ಲ.
ಆ ಕೆಫೆ ಸ್ಪೆಷಾಲಿಟಿನ ಅದ.
ಏನ ನಿಂತು ತಿನ್ನೋದ?
ದೋಸಾ ಸೈಜ್ ನೋಡಿರ ಒಂದ್ ತುತ್ನಾಗ ದೋಸಾನ ಮುಗೀತು.
ಈಕಿಗೆ ಹೊಟ್ಟೆ ಹಸಿವಾದ್ಮೇಲೆ ಒಂದ್ ನಿಮಿಷ ನಿಲ್ಲಕ್ ಆಗಂಗಿಲ್ಲ. ಆಮೇಲೆ ಹಂಗಂತ ಹೇಳಿ ಶಿಸ್ತ ತಿಂತಾಳ ಅಂದ್ರ ಅದು ಇಲ್ಲ. ಏನ್ ಮಾಡ್ತೀರಿ ಹಿಂಗೆ? ಬರ್ಬೇಕಾರೆ ಒಂದ್ ತರ್ಟಿ ಮಿನಿಟ್ಸ್ ಒಳಗ್ ಬಂದಿದ್ವಿ, ಈಗ ಆಲ್ಮೋಸ್ಟ್ ಏಟ್ ತರ್ಟಿ ಆಗೈತಿ. ಈಗ ಒಂದ್ ಫೋರ್ಟಿ ಫೋರ್ಟಿ ಫೈವ್ ಮಿನಿಟ್ಸ್ ಆಗ್ಬೋದೇನೋ ಅನ್ಸುತ್ತೆ, ನೋಡೋಣ. ನಾ ಆಮೇಲೆ ಕಾಫಿ ತರಕ್ ಅಂತ ಹೋದ್ನಲ್ಲ, ಅಲ್ಲೇ ಅವರು ಬಿಲ್ ಕೊಡ್ಬೇಕಾರ ಕೇಳತ್ತಾರ, ಫಿಲ್ಮ್ ಮೇಕಿಂಗ್ ಮಾಡತ್ತೀರೇನಂತ.
ಹ್ಮ್
ನಾ ಅಂದೆ, ಇದ ಇವ ಇವಾಗೇನ್ ನಾವ್ ಹಾಕಿ ಗೈಸ್, ಇವಾಗೇನ್ ಹಾಕತ್ತೀವಲ್ಲ ಇದು ನಮ್ ಸೆಕೆಂಡ್ ವ್ಲಾಗ್ ಅಥವಾ ಫುಲ್ ಲೆಂತ್ ವಿಡಿಯೋ, ಇಲ್ಲ ಅಂದ್ರೆ ಎಲ್ಲಾ ನಮ್ಮ ಶಾರ್ಟ್ಸ್ ಅದಾವ. ನೀವ್ ಯಾರ್ಯಾರ ರಾಮೇಶ್ವರಂ ಕೆಫೆ ಒಳಗ್ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಥವಾ ಏನ್ ತಿಂದಿದ್ರಿ, ಹೆಂಗಿತ್ತು ನಿಮ್ ಎಕ್ಸ್ಪೀರಿಯನ್ಸ್, ಕಮೆಂಟ್ ಮಾಡ್ರಿ ಗೈಸ್, ನೋಡೋಣ.
ರೀ ನಮ್ ಹಳೆ ಏರಿಯಾ ಬಂತ್ ನೋಡ್ರಿ.
ಹೌದ್ಲಾ? ನಾವ್ ಫಸ್ಟ್ ಇದೇ ಏರಿಯಾ ಒಳಗಿದ್ವಿ. ಆಲ್ಮೋಸ್ಟ್ ಮದ್ವೆ ಆದ್ಮೇಲೆ ಒಂದ್ ಫೋರ್ ಇಯರ್ಸ್ ಅನ್ಸುತ್ತಲ್ಲ, ಫೋರ್ ಇಯರ್ಸ್ ಇದ್ವಲ್ಲ ಮನೆ.
ಹ್ಮ್ ಫೋರ್ ಇಯರ್ಸ್ ಇದ್ವಿ ರೀ.
ಸಿಕ್ತಾ?
ಸಿಕ್ತ.
ಓಕೆ
ಹ್ಮ್
ಸರಿ, ನಾ ಗಾಡಿ ಪಾರ್ಕ್ ಮಾಡಿ ಬರ್ತೀನಿ.
ಸರಿ.
ಓಕೆ ಗೈಸ್, ನಂದು ಸ್ವಲ್ಪ ಕೆಲ್ಸ ಐತಿ, ಹೊರಗೆ ಹೊಂಟೇನಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರ like, share, subscribe. Next video ಒಳಗೆ ಸಿಗೋಣ, ಅಲ್ಲಿವರೆಗೂ ಬಾಯ್.